ವರಿಷ್ರು ನಾವು ಭೇಟಗಿದೆ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠಿದ್ದೆ ಮತ್ತು ಇದೆಲ್ಲ ಬೆಳಗಾವಿ ಲೋಕಸಭಾ ಟಿಕೆಟ್ ಸಲುವಾಗಿ ಮಾತಾಡಿದ್ದೇನೆ ಮತ್ತು ಸ್ಥಳೀಯವಾಗಿ ಯಾರ್ಯಾರು ಪ್ರಮುಖ ನಾಯಕರಿದ್ದಾರೆ ಎಮ್ ಎಲ್ ಎಕ್ಸ್ ಎಂ ಎಲ್ ಎಲ್ಲರ ಜೊತೆ ಸಮಾಲೋಚನೆ ಆಗಿದೆ ಮತ್ತು ಎಲ್ಲರಿಗೂ ಸಹಿತ ವಿಶ್ವಾಸ ಇತ್ತು ಅಂತ ಕೆಲಸ ನಾವು ಮಾಡಿದ್ದೇವೆ ಆ ಹಿನ್ನೆಲೆಯಲ್ಲಿ ಇವತ್ತು ಅಂತಿಮವಾಗಿ ಎಲ್ಲವನ್ನು ಚರ್ಚೆ ಮಾಡಿಕೊಂಡು ಬಹುಶಃ ಇವತ್ತು ನಾಳೆ ನಾಡದೊಳಗೆ ಒಂದು ಇವತ್ತಾದ್ರೂ ನಾಳೆ ಮತ್ತೊಮ್ಮೆ ಚುನಾವಣಾ ಏನೊಂದು ಕಮಿಟಿ ಇದೆ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅವರು ಸಭೆಯನ್ನು ಕರೆದು ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಹೀಗಾಗಿ ಒಂದು ಸರಿಯಾದಂಥ ಒಂದು ಯೋಗ್ಯವಾದಂಥ ನಿರ್ಧಾರ ಆಗೇ ಆಗ್ತದೆ ಪಾಸಿಟಿವ್ ಆದಂತ ನಿರ್ಧಾರ ಆಗ್ತದೆ ಹೀಗಾಗಿ ನನಗೆ ಅವ್ರ ಜೊತೆ ಮಾತಾಡಿದಾಗ ನನಗೆ ಎಲ್ಲ ರೀತಿಯ ಸಮಾಧಾನ ನಾಳೆ ಅಥವಾ ನಾಡದಾಗ್ಬೋದು ಇಲ್ಲ ಅದ್ರ ಬಗ್ಗೆ ನಾನು ಇದು ಈ ಕಮೆಂಟ್ ಮಾಡಕ್ ಹೋಗಿಲ್ಲ ಅಂತಿಮವಾಗಿ ಪಕ್ಷ ತೀರ್ಮಾನ ಆದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತದೆ ಮತ್ತು ಬೆಳಗಾವಿಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರನ್ನು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದೇನೆ ಎಲ್ಲರ ಒಂದು ಸಹಕಾರ ಒಗ್ಗಟ್ಟಿದ್ದಾಗ ಚುನಾವಣೆ ನಾವು ಎದುರಿಸ್ಲಿಕ್ಕೆ ಇದೆ ಮಾತಾಡಿ ಎಲ್ಲರಿಗೂ ಮಾತಾಡಿ ಮತ್ತೆ ಇವತ್ತು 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 ಮಧ್ಯಾಹ್ನ ಪೂರೆಯವರಾಗ್ಲಿ ಅಲ್ಲಿ ಅಭಯ್ ಪಾಟೀಲ್ ಆಗಲಿ ಹಿರಣ್ಣ ಕಡಾಡಿ ಆಗಲಿ ಅಥವಾ ಕೌಟಿಗಿಮಠವ್ ಆಗಲಿ ಅದು ಇನ್ನೂ ಹಲವಾರು ನಾಯಕರಿದ್ದಾರೆ ನಮ್ಮ ಈ ನಗರದ ಮಾಜಿ ಶಾಸಕರು ಇರ್ಬೋದು ಎಲ್ಲರ ಜೊತೆ ನಾನು ಮಾತಾಡಿದಿನಿ ಆ ಎಲ್ಲರೂ ಇಲ್ಲ ಪಕ್ಷ ಏನ್ ತಿರುಮತ ಇದು ತಗೊಂಡ ನಡ್ಕೋದು ನೋಡಿ ಅದು ಯಾವಾಗಲೂ ನಾವು ಪಾಸಿಟಿವ್ ಆಗಿ ವಿಚಾರ ಮಾಡಬೇಕು ಆ ಹಿನ್ನೆಲೆಯಲ್ಲಿ ಒಂದು ಸರಿಯಾದ ಯೋಗ್ಯ ನಿರ್ಧಾರವನ್ನು ಕೈಕೊಂತಾರೆ ಅಂತಿಮವಾಗಿ ಅಲ್ಲಿ ಚುನಾವಣಾ ಕಮಿಟಿಯವರು ಘೋಷಣೆ ಮಾಡುವವರಿಗೆ ನಾವು ಹೇಳಿಕ್ಕಾಗುದಿಲ್ಲ ಹೀಗಾಗಿ ಅದ್ರ ಬಗ್ಗೆ ಇಂಟರ್ನಲ್ ಇಲ್ಲಿ ಚರ್ಚೆ ಆಗಿದೆ ಅದನ್ನ ಇಲ್ಲಿ ನಾವು ಆ ವಿಶ್ವಾಸ ಇದೆ இல்ல அது மாதிரி மாதிரி இல்லை